ನಿಮ್ಮ ಟ್ಯಾಕ್ಸಿ ಬಿಸ್ನೆಸ್ ನ ಮ್ಯಾನೇಜ್ ಮಾಡೋದಕ್ಕೆ ಒಂದು ಮೊಬೈಲ್ ಅಪ್ಲಿಕೇಶನ್ ಕೊಟ್ಟಿದ್ದೀವಿ.
ಹ್ಞೂ.
ಮೂರೇ ಬಟನ್ ಇರೋದು, ಸ್ಟಾರ್ಟು, ಎಂಡು, ಕ್ರಿಯೇಟ್.
ಹ್ಞೂ. ಸರಿ.
ಕಸ್ಟಮರ್ ಬಂದು ಕುತ್ಕೊಂಡಾಗ ಸ್ಟಾರ್ಟು, ಕಸ್ಟಮರ್ ಇಳಿದಾಗ ಎಂಡು, ಕ್ರಿಯೇಟ್ ಅನ್ನೋದು ಇನ್ವಾಯ್ಸ್.
ಹ್ಞೂ.
ನೀವೇ ಬಿಲ್ ಕೊಟ್ಟು ವ್ಯಾಪಾರ ಮಾಡ್ಬೇಕು.
ಹ್ಞೂ.
ನಿಮ್ ವ್ಯಾಪಾರಕ್ಕೆ ಯಾರು ಬಿಲ್ ಕೊಡ್ಬೇಕು?
ನಾ.
ನೀವೇ ಕೊಡ್ಬೇಕು.
ಹ್ಞೂ.
ನಿಮ್ ವ್ಯಾಪಾರಕ್ಕೆ ನಾನ್ ಬಿಲ್ ಕೊಟ್ರೆ ನಾನ್ ವ್ಯಾಪಾರ ಮಾಡ್ದಂಗೆ, ನೀನೇನ್ ಮಾಡ್ದಂಗೆ, ನೀನ್ ಕೂಲಿ ಮಾಡ್ದಂಗೆ ಅಲ್ವಾ?
ಹೌದು ಸರ್. ಹೌದು.
ವ್ಯವಸ್ಥೆನ ಸರಿ ಮಾಡ್ಬೇಕಾಗಿರೋದು ಯಾರು?
ಹಾಂ.
ನಾವಲ್ವಾ? ಸೊ ವ್ಯವಸ್ಥೆ ಹೆಂಗ್ ಸರಿ ಮಾಡ್ಬೇಕು ಅನ್ನೋದನ್ನ ಫಸ್ಟ್ ಅರಿವು ಮೂಡಿಸ್ಕೋಬೇಕು.
ಹೌದು.
ಇದನ್ನ ನಮ್ಮ ಎಲ್ಲಾ ಅಣ್ತಮ್ಮದಿರ್ಗೂ ನಾವು ಮಾಹಿತಿ ಕೊಡ್ಬೇಕು.
ಕೊಡ್ಬೇಕು ಸರ್.
ನಾವು ಮಾಹಿತಿ ಕೊಟ್ಟು ನಮ್ಮ ಎಷ್ಟು ಜನ ಅಣ್ತಮ್ಮದಿರೋ, ಬುದ್ಧಿವಂತರು ಅಥವಾ ವೆಹಿಕಲ್ ಓನರ್ಗಳಿದ್ದಾರೆ, ಅವ್ರು ಎಷ್ಟು ತಿಳುವಳಿಕೆ ತಿಳ್ಕೊಳ್ತಾರೆ ಅಷ್ಟು ಒಳ್ಳೆ ರೀತಿಯಲ್ಲಿ ನಮ್ಮ ಸಮುದಾಯನ, ನಮ್ಮ ಚಾಲಕರ ವರ್ಗನ ಮತ್ತೆ ನಾವುಗಳು ನಮ್ಮ ವ್ಯವಸ್ಥೆನ ರೂಪಿಸ್ಕೊಂಡು ಸರ್ಕಾರದ ಹತ್ರನೂ ಬೇಕಾಗಿರೋ ಸವಲತ್ತು ತಗೋಬೋದು.
ಹಾಂ. ಹ್ಞೂ. ಹಾಂ. ಹ್ಞೂ. ಹ್ಞೂ.
ನಾವು ಲಾಸ್ ಇಲ್ದಿರ ವ್ಯಾಪಾರ ಮಾಡ್ಬೋದು, ನಮ್ಮ ಗ್ರಾಹಕರಿಗೂ ಅರಿವು ಮೂಡಿಸ್ಬೋದು.
ಹ್ಞೂ. ಹ್ಞೂ.
ಗ್ರಾಹಕರು ದುಡ್ಡು ಕೊಡಕ್ ರೆಡಿ ಅವ್ರೆ, ಬಟ್ ಅಲ್ಲಿ ಕಮ್ಮಿಗೆ ಹೋಗಿ ದಿಕ್ ತಪ್ಪಿಸ್ತಾ ಇರೋದು ಯಾರು ಅಲ್ವಾ?
ಹ್ಞೂ. ನಾವೇ. ಹ್ಞೂ.
ಯಾರು ಎಚ್ಚೆತ್ಕೋಬೇಕಿಲ್ಲಿ?
ನಾವೇ.
ನಾವೇ ಎಚ್ಚೆತ್ಕೋಬೇಕು. ನಾವು Towner ತಂದಿರೋದೇ ಚಾಲಕರಿಗೋಸ್ಕರ.
ಹ್ಞೂ.
ಚಾಲಕರ ವ್ಯಾಪಾರದಲ್ಲಿ ಎಲ್ಲೆಲ್ಲಿ ಲಾಸ್ ಆಗ್ತಾ ಇದೆ ನೋಡಿ, ನಿಮಗೆ ಕಿಲೋಮೀಟರ್ ಅಲ್ಲಿ ಲಾಸ್ ಆಗ್ತಿದೆ, ರೇಟ್ ಅಲ್ಲಿ ಲಾಸ್ ಆಗ್ತಿದೆ, ನಿಮ್ಮ ಹತ್ರ ಗ್ರಾಹಕರದ್ದು ಡೀಟೇಲ್ಸ್ ಇರಲ್ಲ, ಅಲ್ಲೂ ಲಾಸ್ ಆಗ್ತಿದೆ ಅಲ್ವಾ?
ಹಾಂ. ಹೌದು ಸರ್. ಹೌದು ಸರ್. ಹೌದು ಸರ್. ಹೌದು.
ಮತ್ತೆ ನಿಮ್ಮ ಐಡಿಗಳು ಬ್ಲಾಕ್ ಆಗ್ತಿದೆ.
ಬ್ಲಾಕ್ ಆಗ್ತದೆ, ಹೌದು ಸರ್.
ಆಮೇಲೆ ಅವ್ರದ್ದೇ ಗಾಡಿಗಳು ಹಾಕೊಂಡು ಅವ್ರ ಗಾಡಿಗಳಿಗೆ ಜಾಸ್ತಿ ರೇಟ್ ಕೊಡ್ತಾರೆ, ನಿಮ್ ಗಾಡಿಗಳಿಗೆ ಬಾಡಿಗೆನೇ ಕೊಡಲ್ಲ, ಅಲ್ಲೂ ತೊಂದರೆ ಆಗ್ತಾ ಇದೆ.
ಹ್ಞೂ. ಕೊಡಲ್ಲ, ಕೊಡಲ್ಲ ಸರ್. ಹೌದು ಸರ್.
ಸರ್ಕಾರ ಕೊಟ್ಟಿರೋ ರೇಟ್ ಅನ್ನು ಅವರು ಫಾಲೋ ಮಾಡ್ತಾ ಇಲ್ಲ.
ಹಾಂ.
ಅಂತ ಕಂಪ್ನಿಗಳ ಜೊತೆ ನೀವ್ ಯಾಕೆ ಕೆಲಸ ಮಾಡ್ಬೇಕು? ಕಿಲೋಮೀಟರ್ ತೊಂದರೆ ಆಗ್ತಿದೆ, ನೀವ್ ಯಾಕೆ ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ? ನಿಮ್ಮ ಗಾಡಿಗೆ ಬರೋ ಪ್ರತಿ ಗ್ರಾಹಕರಿಗೂ ಕಸ್ಟಮರ್ ಒಪ್ಕೊಳ್ಳಿ ಒಪ್ಕೊಳ್ಳದೆ ಹೋಗ್ಲಿ, ಮೀಟರ್ ಟ್ಯಾಕ್ಸಿ ಆನ್ ಮಾಡಿ,
ಹ್ಞೂ. ಓಕೆ.
ಟ್ರಿಪ್ ಎಂಡ್ ಆಗ್ಬೇಕಾದ್ರೆ ಚೆಕ್ ಮಾಡಿ.
ಹ್ಞೂ.
ನಿಮಗೆ 10 ಕಿಲೋಮೀಟರ್ಗೆ 240 ರೂಪಾಯಿ ಬಂದಿದ್ಯಾ, 150 ಬಂದಿದ್ಯಾ, 180 ಬಂದಿದ್ಯಾ, 350 ಬಂದಿದ್ಯಾ, ಚೆಕ್ ಮಾಡಿ.
ಹ್ಞೂ. ಹ್ಞೂ.
ನಿಮ್ಗೆ ಜಾಸ್ತಿ ಬೇಕಾ
ಹ್ಞೂ. ಜಾಸ್ತಿ ಏನು ಬೇಡ, ಸಾಕು ನಮ್ಗೆ ಅಷ್ಟೇ.
ಅಲ್ವಾ?
ಹಾಂ, ಸಾಕು.
ಸೊ 24 ರೂಪಾಯಿ ಕರೆಕ್ಟಾಗಿ ಕೊಟ್ರೆ ಸಾಕಲ್ಲ.
ಸಾಕು ಸರ್.
ಮೀಟರ್ ಸ್ಟಾರ್ಟ್ ಮಾಡಿ, ಒಂದ್ 20-30 ಡ್ಯೂಟಿ ಮಾಡಿ, ನಿಮ್ಗೇನು ಚಾರ್ಜಸ್ ಇಲ್ಲ.
ಹ್ಞೂ. ಹ್ಞೂ.
ಇವಾಗ ಅದರಲ್ಲಿ ವ್ಯತ್ಯಾಸ ಏನು ಅಂತ ಗೊತ್ತಾದ್ರೆ ನಿಮಗೆ ಒಂದೇ ಸಲ ಮೋಸ ಮಾಡ್ತಾ ಇಲ್ಲ ಅವರು.
ಹೌದು ಸರ್.
ಒಂದೊಂದು ಡ್ಯೂಟಿಯಲ್ಲಿ 100, 50, 200, 300, ಇವಾಗ ಏರ್ಪೋರ್ಟ್ ಡ್ಯೂಟಿಯಲ್ಲೆಲ್ಲ 400, 500 ಮೋಸ ಮಾಡ್ತಾ ಇದ್ದಾರೆ ಅಲ್ವಾ?
ಹೌದು ಸರ್, ಹೌದು ಹೌದು. ಹೌದು.
ಅದನ್ನ ಕಳ್ಕೊಳ್ತಾ ಇರೋದು ಯಾರು ಅಲ್ವಾ?
ನಾವೇ. ಹೌದು ಹೌದು.
ನೀವು ಅದನ್ನ ಎಲ್ಲಿ ಎಚ್ಚೆತ್ಕೋಬೇಕು? ಪ್ರತಿ ಡ್ಯೂಟಿಗೂ ಮೀಟರ್ ಡ್ಯೂಟಿ ಆನ್ ಮಾಡ್ಬೇಕು, ಪ್ರತಿ ಕಸ್ಟಮರ್ಗೂ ನೀವು ಬಿಲ್ ಕೊಡ್ಬೇಕು.
ಮಾಡ್ಬೇಕು ಸರ್. ಹ್ಞೂ.
ನಮ್ಮ ಈ Towner ಅಪ್ಲಿಕೇಶನ್ ಅಲ್ಲೇ ಟ್ರಿಪ್ ಮುಗಿದ್ಮೇಲೆ ಕಸ್ಟಮರ್ ಒಪ್ಕೊಳ್ಳಿ ಒಪ್ಕೊಳ್ಳದೆ ಹೋಗ್ಲಿ, ಬಿಲ್ ನೀನ್ ಕೊಡ್ಬೇಕು.
ಹ್ಞೂ. ಹ್ಞೂ.
ನಿನ್ನ ಹತ್ರ ಮಾಡಿರೋ ಪ್ರತಿ ಡ್ಯೂಟಿಗೂ ಪ್ರೂಫ್ ಇರ್ಬೇಕು, ಆಯ್ತಾ?
ಹೌದು.
ಗ್ರಾಹಕರ ಮಾಹಿತಿನೂ ಸಿಕ್ತು, ಗ್ರಾಹಕರಿಗೆ ಪ್ರೂಫ್ ಸಿಕ್ತು ನಿಮ್ಗೆ ಅಲ್ವಾ?
ಹ್ಞೂ. ಹೌದು. ಹ್ಞೂ.
ಮತ್ತೆ ನೀವು ಚಾಲಕರೆಲ್ಲ ಒಂದಾಗಿಲ್ಲ ಅಂದ್ರೆ ನಾಳೆ ದಿನ ನೀವೆಲ್ಲ ಗಾಡಿ ಮಾರ್ಬಿಟ್ಟು ಓಲಾ ಉಬರ್ ಕಂಪ್ನಿ ಕೆಳಗಡೆ ಡ್ರೈವರ್ ಕೆಲಸ ಮಾಡ್ಬೇಕಾಯ್ತದೆ ಅಲ್ವಾ?
ಹ್ಞೂ. ಹಂಗೆ ಐತೆ ಸರ್, ಹಂಗೆ. ಹೌದು. ಹೌದು.
ನಾಳೆ ಅವ್ರ ಗಾಡಿಗಳೆಲ್ಲ ಕಮ್ಮಿ ರೇಟ್ ಓಡಿಸ್ತಾ ಅಂತ ಇಟ್ಕೊಳ್ಳಿ, ಗ್ರಾಹಕರು ನಿಮ್ಮ ಹತ್ರ ಬರ್ತಾರ?
ಹೌದು ಸರ್. ಬರಲ್ಲ ಸರ್. ಈಗ ಬೆಳೀತಾ ಇರೋದು ಊಬರ್ ಅವರು, ನಾವು ಬೆಳೀತಾ ಇಲ್ಲ ಇದರಲ್ಲಿ.
ಬರಲ್ಲ. ಇವಾಗ್ಲೂ ನಿಮಗೆ ಡ್ಯೂಟಿ ಬರ್ದೇ ಇರೋ ಕಾರಣ ಯಾರು? ಅವ್ರ ಗಾಡಿಗಳು ಜಾಸ್ತಿ ಹಾಕೊಂಡಿರೋದಕ್ಕೆ ನಿಮಗೆ ಡ್ಯೂಟಿ ಬರ್ತಾ ಇಲ್ಲ.
ಊಬರ್ ಅವರು. ಹೌದು ಹೌದು ಹೌದು.
ಇವರು ಎಲ್ಲೆಲ್ಲಿಂದನೋ ಬಂದು, ಎಲ್ಲೆಲ್ಲಿಂದನೋ ಡ್ರೈವರ್ನ ಕರ್ಕ ಬಂದು, ಈ ಡ್ರೈವರ್ ಜೀವನ ಇರೋದು ಈ ಒಬ್ಬೊಬ್ಬನೇ ಚಾಲಕರು ಯಾರಿದ್ದಾರೆ, ಸ್ವಯಂ ವೃತ್ತಿ ಏನು ನಾವು ಸೃಷ್ಟಿಸ್ಕೊಂಡಿದೀವಿ ನಮ್ಗೋಸ್ಕರ.
ಹ್ಞೂ. ಹೌದು.
ನಾವ್ ಯಾರ ಹತ್ರ ನಾವು ಕೆಲಸ ಕೊಡಿ ಅಂತ ಕೇಳಿಲ್ಲ.
ಹಾಂ ಹಾಂ.
ನಾವೇ ಜನಕ್ಕೆ ಸೇವೆ ಕೊಟ್ಕೊಂಡು, ನಾವೇ ಬಂಡವಾಳ ಹಾಕೊಂಡು, ನಾವೇ ವ್ಯಾಪಾರ ಮಾಡ್ತಾ ಇರೋದು.
ಹೌದು.
ಸರ್ಕಾರ ನಮಗ್ ಸಪೋರ್ಟ್ ಮಾಡ್ಬೇಕು.
ಮಾಡ್ಬೇಕು ಸರ್.
ನಮ್ಮಂಗೆ ಲಕ್ಷಾಂತರ ಜನ ಚಾಲಕರಿದ್ದಾರೆ ಅಲ್ವಾ?
ಹಾಂ. ಹೌದು.
ನಮ್ಮ ಅಳಿವು ಉಳಿವಿನ ಪ್ರಶ್ನೆ.
ಹ್ಞೂ.
ಇವಾಗ ಎಲ್ಲ MNC ಕಂಪ್ನಿಗಳು, ದೊಡ್ಡ ದೊಡ್ಡ ಕಂಪ್ನಿಗಳ ಬಂಡವಾಳ ಹಾಕೊಂಡು ಸಾವಿರಾರು ಗಾಡಿ ಹಾಕೊಂಡ್ಬಿಟ್ರೆ ನಾವೇನ್ ಜೀವನ ಮಾಡೋದು
ಹೌದು
ಅಲ್ವಾ?
ಹೌದು.
ಮುಂದಿನ ದಿನ ದೊಡ್ಡ ಆಪತ್ ಕಾದಿದೆ.
ಹ್ಞೂ.
ನಾವು ಇವತ್ತು ಎಚ್ಚೆತ್ಕೋಬೇಕು, ಚಾಲಕರಿಗೆ ಅರಿವು ಮೂಡಿಸ್ಬೇಕು.
ಹೌದು ಸರ್.
ಚಾಲಕರಿಗೆ ಎಲ್ಲೆಲ್ಲಿ ಲಾಸ್ ಆಗ್ತಾ ಇದೆ ಅದ್ರ ಬಗ್ಗೆ ಅರಿವು ಮೂಡಿಸ್ಬೇಕು. ಚಾಲಕರು ಕಮ್ಮಿ ರೇಟ್ ಹೋಗ್ಬಾರ್ದು ಅಂತ ಅರಿವು ಮೂಡಿಸ್ಬೇಕು.
ಹ್ಞೂ ಸರ್.
ಗ್ರಾಹಕರಿಗೆ ನಿಮಗೆ ಇನ್ನು ಮೇಲೆ ಓಲಾ ಉಬರಲ್ಲಿ ಗಾಡಿ ಸಿಗೋದಿಲ್ಲ, ಅಲ್ಲಿ ಗಾಡಿ ಬುಕ್ ಮಾಡಿದ್ರು ನಾವೇ ಬರೋದು, ಆಯ್ತಾ?
ನಾವೇ ಬರೋದು. ಹ್ಞೂ ಹ್ಞೂ ಹ್ಞೂ.
ನೀವು ಎಲ್ಲಿ ಬುಕ್ ಮಾಡಿದ್ರು ನಾವೇ ಬರೋದು. ನೀವು ಎಲ್ಲಿ ಬುಕ್ ಮಾಡಿದ್ರು ನಾವು ಗೌರ್ಮೆಂಟ್ ರೇಟ್ ಅಲ್ಲೇ ಗಾಡಿ ಹೋಗೋದು. ಯಾರು ಹೇಳ್ಬೇಕು ಇದನ್ನ?
ನಾವೇ.
ನಾವ್ ಹೇಳ್ಬೇಕು. ನಾವು ಎಷ್ಟು ನೀಟಾಗಿ ಜಾಣರಾಗಿ ಇದನ್ನ ನಾವು ಅಳವಡಿಸ್ಕೊಳ್ತೀವ ನಮ್ಮಲ್ಲಿ, ನಮ್ ಚಾಲಕರ ಜೀವನನೂ ಉದ್ಧಾರ ಆಗುತ್ತೆ, ಗೌರ್ಮೆಂಟ್ಗೂ ಒಳ್ಳೆ ಹೆಸರು ಬರ್ತದೆ, ಗ್ರಾಹಕರಿಗೂ ಒಳ್ಳೆ ಸೇವೆ ಸಿಗ್ತದೆ.
ಹ್ಞೂ ಹ್ಞೂ ಹ್ಞೂ. ಹೌದು.
ಈ ಕಂಪ್ನಿಗಳು ಅವ್ರು ಇದ್ರೂ ಪರವಾಗಿಲ್ಲ, ಹೋದ್ರೂ ಪರವಾಗಿಲ್ಲ, ಬಟ್ ನಾವು ಒಗ್ಗಟ್ಟಾಗಿರ್ಬೇಕು.
ಹ್ಞೂ. ಹೌದು ಸರ್.